ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದ ಭಾಗ ಒಂದರಲ್ಲಿನ ಐದನೇ ಅಧ್ಯಾಯವಾದ ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಐದು ಪಾಯಿಂಟ್ ನಾಲ್ಕರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ಗಮನಿಸಿ, ಅಭ್ಯಾಸ ಐದು ಪಾಯಿಂಟ್ ನಾಲ್ಕು ಅದರಲ್ಲಿ ಮೊದಲ ಲೆಕ್ಕ, ಒಂದು ಲಂಬ ಕೋನ, ಒಂದು ಸರಳ ಕೋನ ಇವುಗಳ ಅಳತೆ ಏನು ಅಂತ ಕೇಳಿದಾರೆ ಮಕ್ಕಳೇ. ನೀವೀಗ ಆಲ್ರೆಡಿ ತಿಳ್ಕೊಂಡಿದ್ದೀರಲ್ವಾ ಮಕ್ಕಳೇ, ಲಂಬ ಕೋನದ ಅಳತೆ ಏನು ಮತ್ತು ಸರಳ ಕೋನದ ಅಳತೆ ಏನು ಅಂತಂದು. ಇಲ್ಲಿ ನೋಡಿ ಮಕ್ಕಳೇ, ಒಂದು ವೃತ್ತದಲ್ಲಿ ನಾಲ್ಕು ಭಾಗಗಳನ್ನು ಮಾಡಿದಾಗ ಇದು ತೊಂಬತ್ತು ಡಿಗ್ರಿ ಇರುತ್ತೆ, ಇದು ತೊಂಬತ್ತು ಡಿಗ್ರಿ ಇರುತ್ತೆ, ಇದು ತೊಂಬತ್ತು ಡಿಗ್ರಿ ಇರುತ್ತೆ, ಇದು ತೊಂಬತ್ತು ಡಿಗ್ರಿ ಇರುತ್ತೆ ಮಕ್ಕಳೇ. ಪರಿಭ್ರಮಣೆ ಅಂದರೆ ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ ಮಕ್ಕಳೇ. ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಒಂದು ಭಾಗ, ನಾಲ್ಕನೇ ಒಂದು ಭಾಗ ಅಂದರೆ ಇದು ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ಲಂಬ ಕೋನವು ತೊಂಬತ್ತು ಡಿಗ್ರಿ ಅಳತೆಯನ್ನು ಹೊಂದಿರುತ್ತೆ. ಅದೇ ರೀತಿ ಸರಳ ಕೋನ ಅಂದರೆ ಸರಳ ಕೋನ ಅಂದರೆ ಅದರಲ್ಲಿ ಎರಡು ಲಂಬಕೋನಗಳನ್ನು ನಾವು ನೋಡಬಹುದು ಮಕ್ಕಳೇ. ಎರಡು ಲಂಬಕೋನ ಅಂದರೆ ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಗುತ್ತೆ ಮಕ್ಕಳೇ? ಒಂದು ನೂರ ಎಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಹಾಗಾದರೆ ಒಂದು ಲಂಬಕೋನದ ಅಳತೆ ತೊಂಬತ್ತು ಡಿಗ್ರಿ ಮಕ್ಕಳೇ, ಒಂದು ಸರಳ ಕೋನದ ಅಳತೆ ಒಂದು ನೂರ ಎಂಬತ್ತು ಡಿಗ್ರಿ ಮಕ್ಕಳೇ. ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಸರಿ ಅಥವಾ ತಪ್ಪು ಎಂದು ಹೇಳಿ ಅಂತ ಇದೆ ಮಕ್ಕಳೇ. ಲಘು ಕೋನದ ಅಳತೆ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುತ್ತೆ ಮಕ್ಕಳೇ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಸಿಂಬಾಲನ್ನು ಗಮನಿಸಿ. ಈ ಭಾಗವನ್ನು ನಾವು ಚಿಕ್ಕದು ಅಂತ ಹೇಳ್ತೀವಿ ಮಕ್ಕಳೇ, ಈ ಭಾಗವನ್ನು ನಾವು ದೊಡ್ಡದು ಅಂತ ಹೇಳ್ತೀವಿ ಮಕ್ಕಳೇ, ಹೌದಲ್ವಾ? ಹಾಗಾದ್ರೆ ನೋಡಿ ಮಕ್ಕಳೇ, ಈ ಸಿಂಬಾಲನ್ನು ಗಮನಿಸಿ ಮಕ್ಕಳೇ, ಲಘು ಕೋನದ ಅಳತೆ ತೊಂಬತ್ತು ಡಿಗ್ರಿಗಿಂತ ಚಿಕ್ಕದು ಮಕ್ಕಳೇ. ಈ ಹೇಳಿಕೆ ಸರಿಯಾಗಿದೆ. ನಂತರ ನೋಡಿ, ವಿಶಾಲ ಕೋನದ ಅಳತೆ ತೊಂಬತ್ತು ಡಿಗ್ರಿಗಿಂತ ಚಿಕ್ಕದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲ ಮಕ್ಕಳೇ, ಈ ಹೇಳಿಕೆ ತಪ್ಪಾಗಿದೆ. ವಿಶಾಲ ಕೋನದ ಅಳತೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಾಗಿರುತ್ತೆ ಅಲ್ವಾ ಮಕ್ಕಳೇ? ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ. ನಂತರ ಸಿ ನೋಡಿ ಮಕ್ಕಳೇ, ಸರಳಾಧಿಕ ಕೋನದ ಅಳತೆ ನೂರ ಎಂಬತ್ತು ಡಿಗ್ರಿಗಿಂತ ದೊಡ್ಡದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಸರಿ ಮಕ್ಕಳೇ, ಹೌದಲ್ವಾ? ನೂರ ಎಂಬತ್ತು ಡಿಗ್ರಿ ಅಂದ್ರೆ ಸರಳ ಕೋನದ ಅಳತೆ ಮಕ್ಕಳೇ. ಸರಳಾಧಿಕ ಅಂತಂದ್ರೆ ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇರುತ್ತೆ ಮಕ್ಕಳೇ. ಹಾಗಾಗಿ ಈ ಹೇಳಿಕೆ ಸರಿಯಾಗಿದೆ. ನಂತರ ಡಿ, ಒಂದು ಪೂರ್ಣ ಪರಿಭ್ರಮಣೆಯ ಅಳತೆ ಮುನ್ನೂರ ಅರವತ್ತು ಡಿಗ್ರಿ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ಒಂದು ವೃತ್ತದ ಪೂರ್ಣ ಅಳತೆ ಎಷ್ಟಿರುತ್ತೆ ಮಕ್ಕಳೇ? ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ. ಒಂದು ಪೂರ್ಣ ಪರಿಭ್ರಮಣೆಯ ಅಳತೆ ಮುನ್ನೂರ ಅರವತ್ತು ಡಿಗ್ರಿ ಸರಿಯಾಗಿದೆ ಮಕ್ಕಳೇ. ಈ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಎಂ ಅಂದ್ರೆ ಮೆಷರ್ ಮಕ್ಕಳೇ. ಕೋನ ಎ ಅಳತೆ ಐವತ್ಮೂರು ಡಿಗ್ರಿ ಮಕ್ಕಳೇ. ನಂತರ ಕೋನ ಬಿ ಅಳತೆ ಮೂವತ್ತೈದು ಡಿಗ್ರಿ ಮಕ್ಕಳೇ. ಆದಾಗ ಕೋನ ಎ ಕೋನ ಬಿಗಿಂತ ದೊಡ್ಡದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ಇಲ್ಲಿ ನೋಡಿ ಮಕ್ಕಳೇ, ಕೋನ ಎದ ಅಳತೆ ಕೊಟ್ಟಿದ್ದಾರೆ ಐವತ್ಮೂರು ಡಿಗ್ರಿ, ಕೋನ ಬಿ ಅಳತೆ ಮೂವತ್ತೈದು ಡಿಗ್ರಿ ಇದೆ ಮಕ್ಕಳೇ. ಹಾಗಾದ್ರೆ ಇಲ್ಲಿ ನೋಡಿ ಕೋನ ಎ ಅಳತೆ ದೊಡ್ಡದು ಅಂತ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳೇ. ಹಾಗಾಗಿ ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ನಂತರ ಗಮನಿಸಿ ಮೂರನೇ ಲೆಕ್ಕ, ಕೆಳಗಿನವುಗಳ ಅಳತೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕನಿಷ್ಠ ಎರಡು ಉದಾಹರಣೆಗಳನ್ನ ಕೊಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೀವು ಎಷ್ಟಾದರೂ ಉದಾಹರಣೆಗಳನ್ನ ಕೊಡಬಹುದು. ಕೆಲವು ಲಘು ಕೋನಗಳು ನೋಡಿ ಮಕ್ಕಳೇ, ಲಘು ಕೋನ ಅಂದ್ರೆ ಏನು ಮಕ್ಕಳೇ? ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ರೆ ಆ ಕೋನಗಳನ್ನ ನಾವು ಲಘು ಕೋನಗಳು ಅಂತ ಹೇಳ್ತೀವಿ, ಹೌದಲ್ವಾ ಮಕ್ಕಳೇ? ನೋಡಿ ಮಕ್ಕಳೇ, ಇದನ್ನ ನಾವು ತೊಂಬತ್ತು ಡಿಗ್ರಿ ಅಂತ ಹೇಳ್ತೀವಲ್ವಾ? ಈ ಭಾಗವನ್ನ ತೊಂಬತ್ತು ಡಿಗ್ರಿ ಅಂತ ಹೇಳ್ತೀವಿ. ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಅಂದ್ರೆ ಈ ರೀತಿ ನಾವು ಲಘು ಕೋನಗಳನ್ನ ನೋಡಬಹುದು. ಅದರಲ್ಲಿ ಕೆಲವು ಲಘು ಕೋನದ ಅಳತೆಗಳನ್ನ ನೀವು ಬರೆಯಿರಿ ಮಕ್ಕಳೇ. ನಾನು ನಲವತ್ತೈದು ಡಿಗ್ರಿ, ಮೂವತ್ತು ಡಿಗ್ರಿ, ಹತ್ತು ಡಿಗ್ರಿ, ಇಪ್ಪತ್ತು ಡಿಗ್ರಿ, ಮೂವತ್ತೈದು ಡಿಗ್ರಿ, ಹದಿನೈದು ಡಿಗ್ರಿ ಅಂತ ಬರೆದಿದ್ದೀನಿ. ಅಂದರೆ ತೊಂಬತ್ತಕ್ಕಿಂತ ಕಡಿಮೆ ಅಳತೆಗಳನ್ನು ನೀವು ಬರಿಬೇಕು ಮಕ್ಕಳೇ. ನಂತರ ಕೆಲವು ವಿಶಾಲ ಕೋನಗಳು. ವಿಶಾಲ ಕೋನಗಳು ಅಂದರೆ ಮಕ್ಕಳೇ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇದ್ರೆ, ಅಂದರೆ ಇದು ತೊಂಬತ್ತು ಡಿಗ್ರಿ ಅಂದರೆ ಇದಕ್ಕಿಂತ ಹೆಚ್ಚಿಗೆ ಇರಬೇಕು ಮಕ್ಕಳೇ. ವಿಶಾಲ ಕೋನ ಅಂದರೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇರಬೇಕು, ನಂತರ ಸರಳ ಕೋನಕ್ಕಿಂತ ಕಡಿಮೆ ಇರಬೇಕು ಮಕ್ಕಳೇ. ಅಂದರೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇದ್ದು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ದರೆ ಆ ಕೋನವನ್ನು ನಾವು ವಿಶಾಲ ಕೋನ ಅಂತ ಹೇಳ್ತೀವಿ ಮಕ್ಕಳೇ. ಹಾಗಾದರೆ ವಿಶಾಲ ಕೋನಗಳಿಗೆ ಉದಾಹರಣೆ ನೋಡಿ ಮಕ್ಕಳೇ, ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರಬೇಕು ಮಕ್ಕಳೇ, ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇರಬೇಕು. ಅಂತಹ ಕೋನಗಳನ್ನು ನೀವು ಬರೆಯಿರಿ. ನಂತರ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಕೆಳಗೆ ಕೊಟ್ಟಿರುವ ಕೋನಗಳನ್ನು ಕೋನ ಮಾಪಕವನ್ನು ಉಪಯೋಗಿಸಿ ಅಳತೆ ಮಾಡಿ ಮತ್ತು ಅಳತೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಕೋನ ಮಾಪಕವನ್ನು ಉಪಯೋಗಿಸಿ ಆ ಕೋನದ ಅಳತೆಯನ್ನು ನೀವು ಬರಿಬೇಕು ಮಕ್ಕಳೇ. ಹಾಗಾದರೆ ನೋಡಿ ಮಕ್ಕಳೇ, ಎ ಕೋನದ ಅಳತೆಯನ್ನು ಗಮನಿಸಿ ಮಕ್ಕಳೇ. ನೋಡಿ, ಇದು ಕೋನ ಮಾಪಕ ಅಲ್ವಾ ಮಕ್ಕಳೇ? ನೋಡಿ ಮಕ್ಕಳೇ, ಕೋನ ಮಾಪಕವನ್ನು ಈ ರೀತಿ ಉಪಯೋಗಿಸ್ಬೇಕು. ಈ ರೇಖೆಯ ಮೇಲೆ ಕೋನಮಾಪಕವನ್ನು ಇಟ್ಟರೆ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು ಈ ರೀತಿ ಕೌಂಟ್ ಮಾಡಬೇಕು ಮಕ್ಕಳೇ. ಇದು ಎಷ್ಟು ಡಿಗ್ರಿ ಇದೆ ನೋಡಿ ಮಕ್ಕಳೇ, ನಲವತ್ತರ ನಂತರ ಇಲ್ಲಿ ಆರೋ ಮಾರ್ಕ್ ಬಂದಿದೆ ಅಲ್ವಾ, ನಲವತ್ತೈದು. ಹಾಗಾದರೆ ಈ ಕೋನವು ನಲವತ್ತೈದು ಡಿಗ್ರಿ ಇದೆ ಮಕ್ಕಳೇ. ನಲವತ್ತೈದು ಡಿಗ್ರಿ ಇದ್ದರೆ ಇದು ಯಾವ ಕೋನ ಮಕ್ಕಳೇ? ಲಘು ಕೋನ ಮಕ್ಕಳೇ. ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದೆ ಅಲ್ವಾ, ಹಾಗಾಗಿ ಇದು ಲಘು ಕೋನ. ಕೋನ ಬಿ ಅನ್ನು ಗಮನಿಸಿ ಮಕ್ಕಳೇ. ನೋಡಿ, ಈ ರೀತಿ ನಾವು ಉಪಯೋಗಿಸ್ಬೇಕು ಮಕ್ಕಳೇ. ನೋಡಿ, ನಾವು ಈ ರೇಖೆಯ ಮೇಲೆ ಕೋನ ಮಾಪಕವನ್ನು ಇಟ್ಟಿದ್ದೀವಲ್ವಾ, ಹಾಗಾಗಿ ಇಲ್ಲಿ ಸೊನ್ನೆಯಿಂದ ಕೌಂಟ್ ಮಾಡಿ ಮಕ್ಕಳೇ.
ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತಕ್ಕೆ ಬಂದಿದೆ. ಈ ರೇಖೆ ಇಲ್ಲಿ ಒಳಗಡೆ ಕಾಣಿಸ್ತಾ ಇದೆ ನೋಡಿ ರೇಖೆ, ಇದು ನೂರ ಇಪ್ಪತ್ತಕ್ಕೆ ಬಂದಿದೆ. ಹಾಗಾದರೆ ಈ ಕೋನವು ನೂರ ಇಪ್ಪತ್ತು ಡಿಗ್ರಿ ಇದೆ ಮಕ್ಕಳೇ. ನೂರ ಇಪ್ಪತ್ತು ಡಿಗ್ರಿ ಅಂದರೆ ಇದು ಯಾವ ಕೋನ ಮಕ್ಕಳೇ? ಇದು ವಿಶಾಲ ಕೋನ ಮಕ್ಕಳೇ. ಯಾಕೆಂದರೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇದ್ದು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ದರೆ ಅದನ್ನು ವಿಶಾಲ ಕೋನ ಅಂತ ಹೇಳ್ತೀವಿ. ನಂತರ ಇಲ್ಲಿ ಗಮನಿಸಿ ಮಕ್ಕಳೇ, ಸಿ ಕೋನವನ್ನು ಸಿ ಕೋನವನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಲಂಬ ಕೋನ ಅಂತ. ನೋಡಿ ಇಲ್ಲಿದೆ ಅಲ್ವಾ ರೇಖೆ, ತೊಂಬತ್ತು ಡಿಗ್ರಿಗಿದೆ. ಹಾಗಾದರೆ ಈ ಕೋನವು ತೊಂಬತ್ತು ಡಿಗ್ರಿ ಇದೆ, ಲಂಬ ಕೋನ. ನಂತರ ಡಿ ಕೋನವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಮೂರು ಕೋನಗಳಿವೆ ಮಕ್ಕಳೇ, ಗಮನಿಸಿ ಮಕ್ಕಳೇ. ಈ ರೇಖೆಯು ಇಲ್ಲಿದೆ ಅಲ್ವಾ, ಈ ರೀತಿಯಲ್ಲಿ ಕೋನಮಾಪಕವನ್ನು ಇಡಬೇಕು ಮಕ್ಕಳೇ. ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು. ಈ ರೇಖೆ ಎಲ್ಲಿದೆ ನೋಡಿ ಮಕ್ಕಳೇ, ಅರವತ್ತಕ್ಕೆ ಬಂದಿದೆ. ಹಾಗಾಗಿ ಇದು ಇದರ ಅಳತೆ ಅರವತ್ತು ಡಿಗ್ರಿ. ನಂತರ ಇಲ್ಲೊಂದು ಕೋನ ಇದೆ ನೋಡಿ ಮಕ್ಕಳೇ. ಮಕ್ಕಳೇ ಇಲ್ಲಿಂದ ನಾವು ಕೋನವನ್ನು ತೆಗೆದುಕೊಳ್ಬೇಕು ನೋಡಿ ಮಕ್ಕಳೇ, ಈ ರೀತಿ ಮಕ್ಕಳೇ. ನೋಡಿ ಈ ಕಡೆ ನಾವು ರೇಖೆಯನ್ನು ತೆಗೆದುಕೊಂಡಿದ್ದೀವಲ್ವಾ, ಹಾಗಾಗಿ ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಮೂವತ್ತು. ನಂತರ ನೋಡಿ ಮಕ್ಕಳೇ ರೇಖೆ ಎಲ್ಲಿದೆ? ಇಲ್ಲಿದೆ ಅಲ್ವಾ, ನೂರ ಮೂವತ್ತೈದು. ಇದು ನೂರ ಮೂವತ್ತೈದು ಡಿಗ್ರಿ ಇದೆ ಮಕ್ಕಳೇ. ಈ ಕೋನವನ್ನು ಗಮನಿಸಿ ಮಕ್ಕಳೇ. ನೋಡಿ ನಾವು ಈ ಬಾಹುವಿನ ಮೇಲೆ ನಾವು ಕೋನಮಾಪಕವನ್ನು ಇಟ್ಟಿರೋದ್ರಿಂದ ಈ ಸೈಡಿಂದ ನಾವು ಕೌಂಟ್ ಮಾಡಬೇಕು. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು. ನೋಡಿ ಮಕ್ಕಳೇ, ಇಲ್ಲಿ ಗೆರೆ ಇಲ್ಲಿದೆ ಅಲ್ವಾ, ತೊಂಬತ್ತು. ಹಾಗಾದರೆ ಇದು ಲಂಬ ಕೋನ ಮಕ್ಕಳೇ. ನೋಡಿ ಇಲ್ಲಿ ಲಘು ಕೋನವಿದೆ, ಇಲ್ಲಿ ವಿಶಾಲ ಕೋನವಿದೆ, ಇಲ್ಲಿ ಲಂಬ ಕೋನವಿದೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಪ್ರಶ್ನೆ ಐದನ್ನು ಗಮನಿಸಿ ಮಕ್ಕಳೇ. ಯಾವ ಕೋನದ ಅಳತೆ ದೊಡ್ಡದು ಮೊದಲು ಅಂದಾಜಿಸಿ ಮತ್ತು ನಂತರ ಅಳತೆ ಮಾಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಎರಡೂ ಕೋನಗಳನ್ನು ಗಮನಿಸಿ, ಯಾವುದು ದೊಡ್ಡದು ಮಕ್ಕಳೇ? ನೋಡಿ ಇದು ತೊಂಬತ್ತು ಡಿಗ್ರಿಗಿಂತ ತುಂಬ ಕಡಿಮೆ ಅನಿಸುತ್ತೆ, ಇದು ತೊಂಬತ್ತು ಡಿಗ್ರಿಗಿಂತ ಸ್ವಲ್ಪ ಕಡಿಮೆ ಆಗಿದೆ ಮಕ್ಕಳೇ, ಹೌದಲ್ವಾ? ಹಾಗಾದರೆ ಇಲ್ಲಿ ನಮ್ಗೆ ಗೊತ್ತಾಗುತ್ತೆ ಬಿ ಕೋನವು ದೊಡ್ಡದು, ಎ ಕೋನವು ಬಿಗಿಂತ ಸ್ವಲ್ಪ ಚಿಕ್ಕದು ಅಂತ ನಮ್ಗೆ ಗೊತ್ತಾಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಈ ಕೋನಗಳನ್ನು ಅಳತೆ ಮಾಡಿ ಮಕ್ಕಳೇ. ನೋಡಿ ಎ ಕೋನ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಇದೆಷ್ಟಿದೆ ಮಕ್ಕಳೇ? ನಲವತ್ತು ಡಿಗ್ರಿ ಇದೆ ಮಕ್ಕಳೇ. ನಂತರ ಈ ಕೋನವನ್ನು ಅಳತೆ ಮಾಡಿ ಮಕ್ಕಳೇ.
ನೋಡಿ, ಇದು ಅರವತ್ತು ಅರವತ್ತೈದಿದೆ ಮಕ್ಕಳೇ, ಅರವತ್ತೈದು ಡಿಗ್ರಿ ಹೌದಲ್ವಾ? ಎರಡೂ ಸಹ ಲಘು ಕೋನಗಳೇ ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ಈ ರೀತಿ ನಾವು ಕೋನಮಾಪಕದ ಸಹಾಯದಿಂದನೇ ಇವು ಕೋನಗಳ ಅಳತೆ ಮಾಡಬೇಕು ಮಕ್ಕಳೇ. ಹಾಗಾದರೆ ನೀವು ಪಠ್ಯಪುಸ್ತಕದಲ್ಲಿ ಈ ರೀತಿ ಬರೆಯಿರಿ ಮಕ್ಕಳೇ. ಬಿ ಕೋನದ ಅಳತೆ ದೊಡ್ಡದು, ಎ ಕೋನದ ಅಳತೆ ನಲವತ್ತು ಡಿಗ್ರಿ, ಬಿ ಕೋನದ ಅಳತೆ ಅರವತ್ತೈದು ಡಿಗ್ರಿ. ನೋಡಿ ಮಕ್ಕಳೇ, ನಲವತ್ತು ಡಿಗ್ರಿಗಿಂತ ಅರವತ್ತೈದು ಡಿಗ್ರಿ ದೊಡ್ಡದು. ಈ ರೀತಿ ಬರಿಬೇಕು ಮಕ್ಕಳೇ. ನಂತರ ಆರನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಈ ಎರಡು ಕೋನಗಳಲ್ಲಿ ಯಾವುದರ ಅಳತೆ ದೊಡ್ಡದು ಅಂದಾಜಿಸಿ ಮತ್ತು ನಂತರ ಅಳತೆ ಮಾಡಿ ಖಚಿತಪಡಿಸಿಕೊಳ್ಳಿ ಅಂತ ಇದೆ ಮಕ್ಕಳೇ. ಇಲ್ಲಿ ಎರಡು ಕೋನಗಳನ್ನು ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಇವುಗಳಲ್ಲಿ ಯಾವ ಕೋನದ ಅಳತೆ ದೊಡ್ಡದು, ಯಾವ ಕೋನದ ಅಳತೆ ಚಿಕ್ಕದು ಅಂತಂದು ನೀವು ಗಮನಿಸಿ ಮಕ್ಕಳೇ. ಮೊದಲು ನೀವು ಸಹ ಅಂದಾಜಿಸಿ ಮಕ್ಕಳೇ. ನೀವು ಅಂದಾಜಿಸಿದಾಗ ಹೇಳ್ಬೋದಲ್ವಾ ಮಕ್ಕಳೇ, ಇದು ನಲವತ್ತು ಡಿಗ್ರಿ ಇದೆ ಅಂತ ಹೇಳ್ಬೋದು, ಇದನ್ನು ಐವತ್ತು ಡಿಗ್ರಿ ಇದೆ ಅಂತ ಹೇಳ್ಬೋದು ಮಕ್ಕಳೇ. ಆದರೆ ನಾವು ನಿಖರವಾಗಿ ಹೇಳಬೇಕು ಅಂದರೆ ಕೋನಮಾಪಕದ ಸಹಾಯದಿಂದ ಅಳತೆ ಮಾಡಬೇಕು ಮಕ್ಕಳೇ. ಹಾಗಾದರೆ ಅಳತೆ ಮಾಡೋಣವಾ ಮಕ್ಕಳೇ? ನೋಡಿ, ಈ ಬಾಹುವಿನ ಮೇಲೆ ನಾವು ಕೋನಮಾಪಕವನ್ನು ಇಟ್ಟಿದ್ದೀವಿ. ಇಲ್ಲಿಂದ ಕೌಂಟ್ ಮಾಡಿ ಮಕ್ಕಳೇ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಇಲ್ಲಿದೆ ನೋಡಿ ನಲವತ್ತೈದು ಮಕ್ಕಳೇ. ಇದು ನಲವತ್ತೈದು ಡಿಗ್ರಿ ಇದೆ ಮಕ್ಕಳೇ. ನಂತರ ಈ ಕೋನವನ್ನು ಅಳತೆ ಮಾಡಿ ಮಕ್ಕಳೇ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಐವತ್ತೈದು ಹೌದಲ್ವಾ ಮಕ್ಕಳೇ? ಇದು ಐವತ್ತೈದು ಡಿಗ್ರಿಯನ್ನು ಹೊಂದಿದೆ ಮಕ್ಕಳೇ. ಉತ್ತರವನ್ನು ಈ ರೀತಿ ಬರೆಯಿರಿ ಮಕ್ಕಳೇ. ಈ ಎರಡೂ ಕೋನಗಳಲ್ಲಿ ಎರಡನೆಯ ಕೋನದ ಅಳತೆ ದೊಡ್ಡದು ಹೌದಲ್ವಾ ಮಕ್ಕಳೇ? ಇಲ್ಲಿ ಕೇಳಿದರೆ ಈ ಎರಡೂ ಕೋನಗಳಲ್ಲಿ ಯಾವುದರ ಅಳತೆ ದೊಡ್ಡದು ಅಂತ, ಎರಡನೇ ಕೋನದ ಅಳತೆ ದೊಡ್ಡದು ಮಕ್ಕಳೇ. ಮೊದಲ ಕೋನದ ಅಳತೆ ನಲವತ್ತೈದು ಡಿಗ್ರಿ, ಎರಡನೇ ಕೋನದ ಅಳತೆ ಐವತ್ತೈದು ಡಿಗ್ರಿ ಮಕ್ಕಳೇ. ನಲವತ್ತೈದು ಡಿಗ್ರಿ ಐವತ್ತೈದು ಡಿಗ್ರಿಗಿಂತ ಚಿಕ್ಕದು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಈ ರೀತಿ ನೀವು ಸಹ ಬರೆಯಿರಿ. ನಂತರ ಏಳನೆಯ ಪ್ರಶ್ನೆ ನೋಡಿ ಮಕ್ಕಳೇ. ಬಿಟ್ಟ ಸ್ಥಳದ ಭಾಗಗಳನ್ನು ಲಘು, ವಿಶಾಲ, ಲಂಬ ಅಥವಾ ಸರಳ ಕೋನಗಳಿಂದ ತುಂಬಿರಿ ಅಂತ ಇದೆ ಮಕ್ಕಳೇ. ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ರೆ ಆ ಕೋನವು ಲಘು ಕೋನ ಮಕ್ಕಳೇ. ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿದ್ದು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ರೆ ಅದು ವಿಶಾಲ ಕೋನ ಮಕ್ಕಳೇ. ತೊಂಬತ್ತು ಡಿಗ್ರಿ ಇದ್ರೆ ಅದು ಲಂಬ ಕೋನ ಮಕ್ಕಳೇ. ನೂರ ಎಂಬತ್ತು ಡಿಗ್ರಿ ಇದ್ರೆ ಅದು ಸರಳ ಕೋನ ಮಕ್ಕಳೇ. ಹಾಗಾದ್ರೆ ನೋಡಿ, ಇಲ್ಲಿ ಒಂದು ಕೋನದ ಅಳತೆಯು ತೊಂಬತ್ತು ಡಿಗ್ರಿಗಿಂತ ಕಡಿಮೆಯಾಗಿದ್ದರೆ ಆಗ ಅದು ಲಘು ಕೋನವಾಗುತ್ತದೆ ಮಕ್ಕಳೇ. ನಂತರ ಬಿ, ಒಂದು ಕೋನದ ಅಳತೆಯು ತೊಂಬತ್ತು ಡಿಗ್ರಿಗಿಂತ ಹೆಚ್ಚಾಗಿದ್ದರೆ ಆಗ ಅದು ವಿಶಾಲ ಕೋನವಾಗಿರುತ್ತದೆ. ಈಗ ತಾನೇ ತಿಳ್ಕೊಂಡ್ರಲ್ವಾ ಮಕ್ಕಳೇ? ನಂತರ ಸಿ, ಎರಡು ಲಂಬ ಕೋನಗಳ ಅಳತೆಗಳ ಮೊತ್ತಕ್ಕೆ ಸಮನಾಗಿರುವ ಕೋನ ಸರಳ ಕೋನ ಮಕ್ಕಳೇ. ನೋಡಿ ಮಕ್ಕಳೇ, ಈ ವೃತ್ತವು ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ ಮಕ್ಕಳೇ. ಇದನ್ನು ಪರಿಭ್ರಮಣೆ ಅಂತ ಹೇಳ್ತೀವಿ. ಇದನ್ನು ನಾಲ್ಕು ಭಾಗಗಳನ್ನಾಗಿ ಮಾಡಿದಾಗ ಕೋನಗಳು ಬಂದಿವೆ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಲಂಬ ಕೋನಗಳು ಬಂದಿವೆ. ಹಾಗಾದರೆ ಇಲ್ಲಿ ಎರಡು ಲಂಬ ಕೋನಗಳ ಅಳತೆ ಅಂದರೆ ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಗುತ್ತೆ ಮಕ್ಕಳೇ? ಒಂದು ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಒಂದು ನೂರ ಎಂಬತ್ತು ಡಿಗ್ರಿ ಅಂದರೆ ಯಾವ ಕೋನ ಮಕ್ಕಳೇ? ಅದು ಸರಳ ಕೋನ ಆಗಿರುತ್ತೆ ಮಕ್ಕಳೇ. ಈ ನೋಡಿ ಮಕ್ಕಳೇ, ಎರಡು ಕೋನಗಳ ಅಳತೆಗಳ ಮೊತ್ತವು ಲಂಬ ಕೋನದ ಅಳತೆಯಾದರೆ ಆಗ ಅವುಗಳ ಪ್ರತಿ ಕೋನವು ಲಘು ಕೋನ ಆಗಿರುತ್ತೆ ಮಕ್ಕಳೇ. ನೋಡಿ ಮಕ್ಕಳೇ, ಲಘು ಕೋನಗಳು ಅಂದರೆ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರ್ತಾವೆ ಮಕ್ಕಳೇ. ಎರಡು ಕೋನಗಳ ಅಳತೆಯ ಮೊತ್ತ ಲಂಬ ಕೋನವಾದರೆ ಲಂಬ ಕೋನದ ಒಳಗೆ ಬರ್ತಕ್ಕಂಥ ಕೋನಗಳು ಯಾವಾಗಿರ್ತವೆ ಮಕ್ಕಳೇ? ಲಘು ಕೋನಗಳೇ ಆಗಿರ್ತವೆ. ನಂತರ ಈ ಬಿಟ್ಟ ಸ್ಥಳವನ್ನು ನೋಡಿ ಮಕ್ಕಳೇ, ಎರಡು ಕೋನಗಳ ಅಳತೆಗಳ ಮೊತ್ತವು ಸರಳ ಕೋನದ ಅಳತೆಯಾದರೆ ಮತ್ತು ಅವುಗಳಲ್ಲಿ ಒಂದು ಲಘು ಕೋನವಾದರೆ ಇನ್ನೊಂದು ವಿಶಾಲ ಕೋನವಾಗಿರ್ತದೆ ಮಕ್ಕಳೇ. ಎರಡು ಕೋನಗಳ ಅಳತೆಯ ಮೊತ್ತ ಸರಳ ಕೋನದ ಅಳತೆ ಆಗ್ಬೇಕು ಅಂದ್ರೆ ಲಘು ಕೋನವಾದ್ರೆ ಇನ್ನೊಂದು ವಿಶಾಲ ಕೋನ ಆಗಿರುತ್ತೆ. ಇಲ್ಲಿ ವಿಶಾಲ ಕೋನ ಇದ್ರೆ ಇನ್ನೊಂದು ಲಘು ಕೋನವಾಗಿರುತ್ತೆ ಮಕ್ಕಳೇ. ಪ್ರಶ್ನೆ ಎಂಟನ್ನು ಗಮನಿಸಿ ಮಕ್ಕಳೇ. ಪ್ರತಿ ಚಿತ್ರದಲ್ಲಿ ತೋರಿಸಿರುವಂತೆ ಕೋನಗಳ ಅಳತೆ ಕಂಡುಹಿಡಿಯಿರಿ. ಮೊದಲು ನಿಮ್ಮ ಕಣ್ಣುಗಳಿಂದ ಅಂದಾಜಿಸಿ ಮತ್ತು ಸರಿಯಾದ ಅಳತೆಯನ್ನು ಕೋನಮಾಪಕದಿಂದ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಮೊದಲು ಇಲ್ಲಿನ ಕೋನಗಳನ್ನು ಗಮನಿಸ್ಬಿಟ್ಟು ನೀವು ಅಂದಾಜಾಗಿ ನೀವು ಹೇಳಬೇಕು ಮಕ್ಕಳೇ, ಇದು ಎಷ್ಟು ಕೋನ ಅಂತ. ನಂತರದಲ್ಲಿ ನೀವು ಕೋನಮಾಪಕದ ಸಹಾಯದಿಂದ ಅಳತೆಯನ್ನು ಕಂಡುಹಿಡಿಬೇಕು ಮಕ್ಕಳೇ. ಹಾಗಾದರೆ ಇಲ್ಲಿ ನೋಡಿ ಮಕ್ಕಳೇ, ಮೊದಲ ಚಿತ್ರವನ್ನು ಗಮನಿಸಿ. ಕೋನಮಾಪಕದ ಸಹಾಯದಿಂದಲೇ ನೀವು ಇವುಗಳ ಅಳತೆಯನ್ನು ಗುರುತಿಸಿರಿ ಮಕ್ಕಳೇ. ನೋಡಿ ಮಕ್ಕಳೇ, ಈ ಬಾಹುವಿನ ಮೇಲೆ ನಾವು ಕೋನಮಾಪಕವನ್ನು ಇಟ್ಟಾಗ ಇಲ್ಲಿಂದ ನಾವು ಕೌಂಟ್ ಮಾಡ್ತೀವಿ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು. ಹಾಗಾದರೆ ಈ ಕೋನವು ಎಷ್ಟಿದೆ ಮಕ್ಕಳೇ? ನಲವತ್ತು ಡಿಗ್ರಿ ಇದೆ ಮಕ್ಕಳೇ. ನಂತರ ಇಲ್ಲಿ ನೋಡಿ ಮಕ್ಕಳೇ, ನಂತರದ ಚಿತ್ರವನ್ನು ಗಮನಿಸಿ. ಈ ಬಾಹುವಿನ ಮೇಲೆ ನಾವು ಕೋನಮಾಪಕವನ್ನು ಇಟ್ಟಿದ್ದೀವಿ, ಗಮನಿಸಿ ಮಕ್ಕಳೇ. ಕೌಂಟ್ ಮಾಡ್ಕೊಂಡು ಬನ್ನಿ ಮಕ್ಕಳೇ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಮೂವತ್ತು. ನೋಡಿ ಮಕ್ಕಳೇ, ಗೆರೆ ಎಲ್ಲಿದೆ? ನೂರ ಮೂವತ್ತಕ್ಕಿದೆ ಅಲ್ವಾ? ಹಾಗಾಗಿ ಇದು ನೂರ ಮೂವತ್ತು ಡಿಗ್ರಿ ಮಕ್ಕಳೇ. ನಂತರದ ಕೋನವನ್ನು ಗಮನಿಸಿ ಮಕ್ಕಳೇ. ನೋಡಿ, ಕೌಂಟ್ ಮಾಡಿ ಮಕ್ಕಳೇ. ಇಲ್ಲಿಂದ ಇಲ್ಲಿಗೆ ಅರವತ್ತು ಡಿಗ್ರಿ ಮಕ್ಕಳೇ, ಅರವತ್ತೈದು ಡಿಗ್ರಿ. ಗಮನಿಸಿ ಮಕ್ಕಳೇ, ಇಲ್ಲಿಂದ ಕೌಂಟ್ ಮಾಡ್ಕೊಂಡು ಬನ್ನಿ ಮಕ್ಕಳೇ. ಈ ರೀತಿ ಇಲ್ಲಿಗೆ ನೂರ ಮೂವತ್ತಾಗುತ್ತೆ ಮಕ್ಕಳೇ, ನೂರ ಮೂವತ್ತೈದು ಡಿಗ್ರಿ ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ಇದು ನೂರ ಮೂವತ್ತೈದು ಡಿಗ್ರಿ. ನೀವು ಇಲ್ಲಿ ಕೊಟ್ಟಿರ್ತಕ್ಕಂತಹ ಕೋನವನ್ನು ಗಮನಿಸಬೇಕು ಮಕ್ಕಳೇ. ಈ ಕೋನಕ್ಕೆ ತಕ್ಕಂತೆ ನಾವು ಈ ಕೋನ ಮಾಪಕವನ್ನು ಇಡಬೇಕು ಮಕ್ಕಳೇ. ಈ ರೀತಿ ಇಲ್ಲಿ ನೋಡಿ ಮಕ್ಕಳೇ, ನಾವು ಈ ಬಾಹುವಿನ ಮೇಲೆ ಇಡೋದಕ್ಕೆ ಬರೋದಿಲ್ಲ, ಯಾಕೆಂದರೆ ಇಲ್ಲಿ ಕೋನ ಇಲ್ಲಿದೆ ಮಕ್ಕಳೇ. ಹಾಗಾಗಿ ಈ ರೀತಿ ನಾವು ಇಡಬೇಕಾಗುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ತುಂಬಾ ಸುಲಭವಾಗಿ ನಾವು ಈ ಕೋನ ಮಾಪಕದಿಂದ ಅಳತೆಯನ್ನು ಕಂಡುಹಿಡ್ಕೊಳ್ಬೋದು ಮಕ್ಕಳೇ.
ನೋಡಿ, ನಂತರ ಪ್ರಶ್ನೆ ಒಂಬತ್ತು, ಪ್ರತಿ ಚಿತ್ರದಲ್ಲಿ ಗಡಿಯಾರದಲ್ಲಿ ಕೊಟ್ಟಿರುವ ಮುಳ್ಳುಗಳ ನಡುವಿನ ಕೋನದ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ. ನೀವೀಗ ಆಲ್ರೆಡಿ ನೀವು ತಿಳ್ಕೊಂಡಿದ್ದೀರಾ ಅಲ್ವಾ ಮಕ್ಕಳೇ? ಒಂದು ವೃತ್ತ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ ಮಕ್ಕಳೇ, ಒಂದು ಪರಿಭ್ರಮಣೆ. ಅದನ್ನು ನಾಲ್ಕು ಭಾಗಗಳನ್ನಾಗಿ ಮಾಡಿದಾಗ ಇಲ್ಲಿ ನಾಲ್ಕು ಲಂಬ ಕೋನಗಳನ್ನು ನಾವು ನೋಡಬಹುದು ಮಕ್ಕಳೇ. ಒಂಬತ್ತರಿಂದ ಹತ್ತಕ್ಕೆ ಮೂವತ್ತು ಡಿಗ್ರಿ, ಹತ್ತರಿಂದ ಹನ್ನೊಂದಕ್ಕೆ ಮೂವತ್ತು ಡಿಗ್ರಿ, ಹನ್ನೊಂದರಿಂದ ಹನ್ನೆರಡಕ್ಕೆ ಮೂವತ್ತು ಡಿಗ್ರಿ. ಮೂವತ್ತು ಪ್ಲಸ್ ಮೂವತ್ತು ಪ್ಲಸ್ ಮೂವತ್ತು ಎಷ್ಟಾಗುತ್ತೆ? ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ತೊಂಬತ್ತು ಡಿಗ್ರಿ ಆದರೆ ಇದು ಲಂಬ ಕೋನ ಅಂತ ನಿಮಗೆ ಗೊತ್ತಿದೆ ಅಲ್ವಾ ಮಕ್ಕಳೇ? ಹಾಗಾದರೆ ಇಲ್ಲಿ ಕೋನ ಯಾವುದು ಮಕ್ಕಳೇ? ಈ ಕೋನವು ತೊಂಬತ್ತು ಡಿಗ್ರಿ ಲಂಬ ಕೋನ ಮಕ್ಕಳೇ. ನಂತರ ಇಲ್ಲಿ ನೋಡಿ ಮಕ್ಕಳೇ, ಈ ಗಡಿಯಾರವನ್ನು ಗಮನಿಸಿ, ಹನ್ನೆರಡರಿಂದ ಒಂದು ಮಕ್ಕಳೇ ಅಲ್ವಾ? ಇದು ಎಷ್ಟು ಡಿಗ್ರಿ ಇದೆ ಮಕ್ಕಳೇ? ಇದು ಮೂವತ್ತು ಡಿಗ್ರಿ ಇದೆ ಮಕ್ಕಳೇ. ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಗೆ ಮೂವತ್ತು ಡಿಗ್ರಿಯ ಕೋನ ಏರ್ಪಡುತ್ತೆ ಮಕ್ಕಳೇ. ಮೂರನೇ ಗಡಿಯಾರವನ್ನು ಗಮನಿಸಿ ಮಕ್ಕಳೇ, ಒಂದು ವೃತ್ತ ಅಂತಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ. ಅದನ್ನ ಎರಡು ಭಾಗಗಳನ್ನಾಗಿ ಮಾಡಿದ್ರೆ ಅರ್ಧ ಆಗುತ್ತೆ ಅಲ್ವಾ ಮಕ್ಕಳೇ? ಅರ್ಧ ಅಂದ್ರೆ ಮುನ್ನೂರ ಅರವತ್ತರ ಅರ್ಧ ಎಷ್ಟಾಗುತ್ತೆ? ನೂರ ಎಂಬತ್ತು ಡಿಗ್ರಿ ಮಕ್ಕಳೇ. ನೂರ ಎಂಬತ್ತು ಡಿಗ್ರಿ ಅಂದ್ರೆ ಇದು ಸರಳ ಕೋನ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಇದು ತೊಂಬತ್ತು ಡಿಗ್ರಿ ಇದೆ, ಇದು ಮೂವತ್ತು ಡಿಗ್ರಿ ಇದೆ, ಇದು ನೂರ ಎಂಬತ್ತು ಡಿಗ್ರಿ ಇದೆ. ಲಂಬ ಕೋನ, ಲಘು ಕೋನ, ಸರಳ ಕೋನ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಪ್ರಶ್ನೆ ಹತ್ತನ್ನು ಗಮನಿಸಿ ಮಕ್ಕಳೇ, ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಕೊಟ್ಟಿರುವ ಚಿತ್ರದಲ್ಲಿ ಕೋನದ ಅಳತೆಯು ಮೂವತ್ತು ಡಿಗ್ರಿ ಇದೆ. ಇದೇ ಚಿತ್ರವನ್ನು ಭೂತ ಕನ್ನಡಿಯಲ್ಲಿ ನೋಡಿ. ಈಗ ಕೋನವು ದೊಡ್ಡದಾಗುತ್ತದೆಯೇ? ಕೋನದ ಗಾತ್ರವೇನಾದರೂ ಬದಲಾಗುತ್ತದೆಯೇ ಅಂತ ಪ್ರಶ್ನೆ ಕೇಳಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ನಾವು ಭೂತ ಕನ್ನಡಿಯಲ್ಲಿ ಈ ಚಿತ್ರವನ್ನ ಹಿಡಿದಾಗ ಇಲ್ಲಿನ ಕೋನದ ವ್ಯತ್ಯಾಸವಾಗುವುದಿಲ್ಲ ಮಕ್ಕಳೇ. ಈ ಚಿತ್ರವು ದೊಡ್ಡದಾಗಿ ಕಾಣುತ್ತೆ ಅಷ್ಟೇ ಅಲ್ವಾ? ಈ ಚಿತ್ರವು ಭೂತ ಕನ್ನಡಿಯಲ್ಲಿ ದೊಡ್ಡದಾಗಿ ಕಾಣುತ್ತೆ ಮಕ್ಕಳೇ, ಆದರೆ ಕೋನದಲ್ಲಿ ಯಾವುದೇ ರೀತಿಯ ವ್ಯತ್ಯಾಸವಾಗಿರುವುದಿಲ್ಲ ಮಕ್ಕಳೇ. ನಾವು ಭೂತ ಕನ್ನಡಿಯಿಂದ ಕೋನವನ್ನು ನೋಡಿದಾಗ ಕೋನದಲ್ಲಿ ಯಾವುದೇ ಬದಲಾವಣೆಯಾಗುವುದಿಲ್ಲ. ನಿಮ್ಮಲ್ಲಿ ಏನಾದರೂ ಭೂತ ಕನ್ನಡಿ ಇದ್ರೆ ನೀವು ಇದನ್ನ ಪರೀಕ್ಷಿಸಿ ಮಕ್ಕಳೇ. ನಂತರ ಪ್ರಶ್ನೆ ಹನ್ನೊಂದನ್ನು ಗಮನಿಸಿ ಮಕ್ಕಳೇ, ಪ್ರತಿ ಕೋನವನ್ನು ಅಳತೆ ಮಾಡಿ ಮತ್ತು ವರ್ಗೀಕರಿಸಿ. ನೋಡಿ ಮಕ್ಕಳೇ, ಇಲ್ಲಿ ಕೋನವನ್ನ ಕೊಟ್ಟಿದ್ದಾರೆ. ಈ ಕೋನಗಳಿಗೆ ತಕ್ಕಂತೆ ನೀವು ಇವುಗಳ ಅಳತೆಯನ್ನ ಬರಿಬೇಕು ಮಕ್ಕಳೇ. ನಂತರ ಆ ಕೋನವು ಯಾವ ವಿಧದ ಕೋನ ಅಂತನೂ ಸಹ ಇಲ್ಲಿ ಹೆಸರನ್ನ ಬರಿಬೇಕು ಮಕ್ಕಳೇ. ಹಾಗಾದ್ರೆ ನೋಡಿ, ಕೋನ ಎ ಒ ಬಿ, ಕೋನ ಎ ಒ ಬಿ ನೋಡಿ, ಈ ಕೋನವನ್ನ ಕಂಡುಹಿಡಿಬೇಕಲ್ವಾ ಮಕ್ಕಳೇ? ನಾವು ಈ ಕಡೆಯಿಂದ ನಾವು ಕೌಂಟ್ ಮಾಡಬೇಕು ಮಕ್ಕಳೇ. ಗಮನಿಸಿ ಮಕ್ಕಳೇ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು. ಈ ಕೋನವು ನಲವತ್ತು ಡಿಗ್ರಿ ಇದೆ ಮಕ್ಕಳೇ. ಹತ್ತು ಡಿಗ್ರಿ ಇದ್ರೆ ಇದು ಲಘು ಕೋನ ಮಕ್ಕಳೇ. ನಂತರ ಕೋನ ಎ ಒ ಸಿ, ಕೋನ ಎ ಒ ಸಿ ಮಕ್ಕಳೇ, ಗಮನಿಸಿ ಮಕ್ಕಳೇ, ನೋಡಿ ಮಕ್ಕಳೇ, ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ. ನೂರು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು ಮತ್ತು ನೂರ ಮೂವತ್ತರ ಮಧ್ಯೆ ಈ ರೇಖೆ ಬಂದಿದೆ ಮಕ್ಕಳೇ. ನೂರ ಇಪ್ಪತ್ತೈದು ಡಿಗ್ರಿ ಮಕ್ಕಳೇ. ಈ ಕೋನವು ನೂರ ಇಪ್ಪತ್ತೈದು ಡಿಗ್ರಿ ಇದೆ ಮಕ್ಕಳೇ. ಎ ಒ ಸಿ ನೂರ ಇಪ್ಪತ್ತೈದು ಡಿಗ್ರಿ. ನೂರ ಇಪ್ಪತ್ತೈದು ಡಿಗ್ರಿ ಇದ್ದರೆ ಇದು ವಿಶಾಲ ಕೋನ ಮಕ್ಕಳೇ. ನಂತರ ನೋಡಿ ಕೋನ ಬಿ ಒ ಸಿ, ಕೋನ ಬಿ ಒ ಸಿ ಮಕ್ಕಳೇ. ಇಲ್ಲಿ ಎಪ್ಪತ್ತು ಬರುತ್ತೆ, ಎಂಬತ್ತು, ಎಂಬತ್ತು ಮತ್ತು ತೊಂಬತ್ತರ ಮಧ್ಯೆ ಈ ರೇಖೆ ಇದೆ ಅಲ್ವಾ, ಎಂಬತ್ತೈದು ಡಿಗ್ರಿ ಮಕ್ಕಳೇ. ಇದು ಲಘು ಕೋನ ಮಕ್ಕಳೇ. ನಂತರ ಕೋನ ಡಿ ಒ ಸಿ, ಕೋನ ಡಿ ಒ ಸಿ ಮಕ್ಕಳೇ. ಮಕ್ಕಳೇ ಈ ರೀತಿ ಇಡಿ ಕೋನ ಮಾಪಕವನ್ನು ಈ ಕಡೆಯಿಂದ ನೀವು ಕೌಂಟ್ ಮಾಡಿ ಮಕ್ಕಳೇ. ಬಾಹು ಈ ಕಡೆ ಇದೆ ಮಕ್ಕಳೇ. ನೋಡಿ ಎಷ್ಟಾಗುತ್ತೆ, ಇಲ್ಲಿಗೆ ತೊಂಬತ್ತಾಗುತ್ತೆ ಮಕ್ಕಳೇ. ತೊಂಬತ್ತು ಮತ್ತು ನೂರರ ಮಧ್ಯೆ ಈ ರೇಖೆ ಬಂದಿದೆ, ಹಾಗಾಗಿ ತೊಂಬತ್ತೈದು ಡಿಗ್ರಿ ಮಕ್ಕಳೇ. ಇದು ವಿಶಾಲ ಕೋನ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಕೋನ D O A, D O A ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿಂದ ಕೌಂಟ್ ಮಾಡಿ ಮಕ್ಕಳೇ. ಈ ಬಾಹುವಿನಿಂದ ನಾವು ಕೌಂಟ್ ಮಾಡಬೇಕಾಗುತ್ತೆ. ತೊಂಬತ್ತು, ನೂರು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಮೂವತ್ತು. ನೋಡಿ ಇಲ್ಲಿಗಿದೆ ಅಲ್ವಾ, ನೂರ ನಲವತ್ತು ಡಿಗ್ರಿ ಮಕ್ಕಳೇ. ಇದು ನೂರ ನಲವತ್ತು ಡಿಗ್ರಿ ಮಕ್ಕಳೇ. ಇದು ವಿಶಾಲ ಕೋನ. ನಂತರ ಕೋನ D O B, D O B ಮಕ್ಕಳೇ. ನೋಡಿ ಮಕ್ಕಳೇ, ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಎಷ್ಟು ಡಿಗ್ರಿ ಇರುತ್ತೆ ಮಕ್ಕಳೇ. ಇದು ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಸರಳ ಕೋನದ ಅಳತೆ ನೂರ ಎಂಬತ್ತು ಡಿಗ್ರಿ ಇರುತ್ತೆ ಮಕ್ಕಳೇ. ಹಾಗಾಗಿ ಇದು ಸರಳ ಕೋನ. ಹಾಗಾದ್ರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.